ಬದಲಾವಣೆ ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ಯಾರದು ವಿಜೇಂದ್ರ ಅಧ್ಯಕ್ಷತೆಯಿಂದ ಭಾರ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ನೆಲಕಚ್ಚಿದೆ ಲೋಕಸಭಾ ಕ್ಷೇತ್ರದಲ್ಲಿ ಅಂತರೂ ಹೀನಾಯವಾಗಿ ನಾವು ಹತ್ತು ಮತಕ್ಷೇತ್ರಗಳು ಇವರು ಒಳಹಪ್ಪ ಅಂತದಿಂದ ಚಾಮರಾಜನಗರ ತುಮಕೂರಿನಲ್ಲಿ ವಿರೋಧ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಚಿಕ್ಕಬಳ್ಳಾಪುರನಲ್ಲಿ ಕಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅದೇ ರೀತಿ ಕಲಬುರ್ಗಿ ಬಿದರು ರಾಯಚೂರು ಕೊಪ್ಪಳ ದಾವಣಗೆರೆ ಕೊಪ್ಪಳದಲ್ಲಿ ಅಂತರೂ ವಿಜೇಂದ್ರನ ಒಬ್ಬ ಬಿಜೆಪಿ ಒಳಗ ಆತ ರಾಘವೇಂದ್ರ ಹಿಟ್ನಾಳ ಆರಿಸಿ ಬರಲಿ ಅಂತ ಅಂತೇಳಿ ವಿಜೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವೀಕ್ ಕ್ಯಾಂಡಿಡೇಟ್ ಹಾಕಿ ಕೊಪ್ಪಳ ಸೋತೀವಿ ಬಿದರ್ ಸೋಲಿಕ್ಕೆ ಎಲ್ಲ ವಿಜೇಂದ್ರ ಚೇಲಾಗಳು ಏನು ಎಮ್ ಎಲ್ ಇದ್ರು ಅವ್ರ ಎಲ್ಲರೂ ಬಿ ಈಶ್ವರ ಕೂಡ ಒಪ್ಪಂದ ಮ ಏನಾದರೂ ಈಶ್ವರ ಖಂಡ್ರಿ ಮನೆಯಾಗೆ ಇರ್ತಾರೆ ರಾತ್ರಿ ಮುಂಜಾನೆ ಯಾರಕ್ಕೋಗ್ರಿ ಎಲ್ಲ ಇವತ್ತು ಹೆಚ್ಕೊಂಡು ಕೂತಿರ್ತಾರೆ ನಾವು ವೀರಸೈವರು ನೀವು ವೀರ ಸೈವರುತ್ತೆ ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು ಆ ತಂದೆಯವರು ಲೋಕಸಭಾ ಸದಸ್ಯ ನನ್ನ ಜೊತೆಗಿದ್ರು ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವರು ಯಾರಪ್ಪ ಅಂದ್ರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವ್ರು ಅವ್ರ ಸೊಸೇಷನ್ ಸೋಲಿಸಿದ್ರು ಇದೇ ವಿಜೇಂದ್ರ ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡ ನಮ್ಮ ಒಬ್ಬ ಅವನು ವಿಜೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತು ಅವ್ರು ಇಲೆಕ್ಷನ್ ಮಾಡ್ಯಾರ ಕೋಟಿ ಗಡ್ಲಿ ಹಣ ತಗೊಂಡಾರ ತವನು ಹೇಳಂದ್ರೆ ಯಾರು ಯಾವಾಗ ಎಟ್ಟೆಟ್ಟರೆ ಕೊಟ್ಟಿ ರೊಕ್ಕ ಅನ್ನೋದು ಹೇಳ್ತೀನತ್ತೆ ಯಾವ ದೇವಸ್ಥಾನ ಆದರೂ ಹೋಗಲಿಕ್ಕೆ ತಯಾರದೇನಂತ ಹೇಳ್ಯಾರ ಯಾರವ್ರು ಚನ್ನಗಿರಿ ಎಮ್ ಎಲ್ ಎ ಬಸವರಾಜು ಹಾ ಶಿವಾ ಶಿವಗಂಗಾ ಬಸವರಾಜ್ ಹೇಳ್ಯಾರ ಮತ್ತ್ ಇಟ್ಟೆಲ್ಲಾ ಇದ್ಮಾಗೂ ವಿಜೇಂದ್ರನ ಮುಂದುವರ್ಸ್ತೀರಂದ್ರ ಅದೇನೋ ಆತ್ಮಹತ್ಯೆ ಮಾಡ್ಕೊಂಡಂಗೆ ಬಿಜೆಪಿ ಈಗ ಹೆಂಗ ಭಯೋತ್ಪಾದಕರ ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಪೋರ್ಟ್ ಮಾಡ್ಕೊತಾರಲ್ಲ ಹಂಗ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರ ವಿಜೇಂದ್ರನ ಯಡಿಯೂರಪ್ಪ ಮಾತು ಕೇಳಿ ಮುಂದುವರ್ಸಲಿ ನೇತೃತ್ವದಲ್ಲಿ ಎರಡನೇ ಸುತ್ತಿನ ಮಾತುಕತೆ ನಡೀತಾ ಇದೆ ತಟಸ್ಥರು ಮತ್ತು ಸಭೆ ನಡೆಸಿ ಸಾಮೂಹಿಕ ನಾಯಕತ್ವ ಹೇಳಿ ಒಂದ್ ಸಭೆ ಆಗಿದೆ ಹೌದು ನೋಡ್ರಿ ಈ ಮನುಷ್ಯ ಈ ವಿಜೇಂದ್ರ ಹುಡುಗ ಯಾರು ಜೋಡ್ತೇನು ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕು ಹಿರಿಯರು ನಾವೆಲ್ಲ ಮೊನ್ನೆ ಒಮ್ಮ ಶಿವರಾಜ್ ತಂಗಡಿಗೆ ಮಂತ್ರಿ ಹೇಳಾರಲ್ಲ ವಿಜಯೇಂದ್ರ ಕಣ್ಣು ಬಿಡುಕಿತ ಮೊದಲು ನಾವು ಪಾರ್ಟಿ ಕಟ್ಟಿವಿ ಕರ್ನಾಟಕದಲ್ಲಿ ಬರೀ ನಮ್ಮ ಅಪ್ಪ ಕಟ್ಟ ನಮ್ಮ ಅಪ್ಪ ಸೈಕಲ್ ನಿಮ್ಮ ಅಪ್ಪ ಸೈಕಲ್ ಅಲ್ಲಪ್ಪ ನಾವು ಸೈಕಲ್ ಹೊಡ್ದೇವು ನಮಗೆ ಬಲ್ಲೇನು ನಾನು ಒನ್ನಡ ಹೆಲಿಕಾಪ್ಟರ್ ಅಲ್ಲ ಹಾ ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನ ತೊಗೊಂಡು ಹೆಲಿಕಾಪ್ಟರ್ ನಮ್ಮಲ್ಲಿ ಇರಲಿಲ್ಲ ಹಾ ಚಿತ್ರದುರ್ಗ ಸ್ವಾಮಿ ಜೋಡ ಇರೋದು ಹೆಲಿಕಾಪ್ಟರ್ ಇತ್ತು ಅಂದು ಈಗ ಅವ್ನ ಸ್ವಾಮಿನ ಒಳಗೆ ಕಳಿಸದ್ ಬಿಡ್ರಿ ಏನು ಮಾಡದತ್ತ ಈಗ ಯಡಿಯೂರಪ್ಪನೂ ಅದೇ ಕೇಸನಾಗ್ಯದ ಸೇಮ್ ಕೇಸೇ ಇದೆ ಎರಡು ಅದಕ್ಕೆ ನಾ ಹೇಳ್ತೇನೆ ಕರ್ನಾಟಕದಲ್ಲಿ ಬಿಜೆಪಿ ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಆಗಬೇಕು ಇಲ್ಲ ಅಂದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭವಿಷ್ಯ ಬಹಳ ಕಡಿಮೆ ಇಲ್ಲ ವಾಪಸ್ ಬಿಜೆಪಿಗೆ ಹೇಳಿ ಹಲವಾರು ಜನರು ಪರೋಕ್ಷವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ನೋಡ್ರಿ ಮಾಡೇ ಮಾಡ್ತಾರೆ ಯಾಕಂದ್ರೆ ಗೊರ್ತಿದೆ ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರು ಆದಾಗ ಹೋಗಿ ಏನಾರು ಅಂತ ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ ಒಂದು ಇಂಟರ್ವ್ಯೂ ಹೇಳ್ತಾನೆ ಡಿ ಕೆ ನಾವು ಬಿಸ್ನೆಸ್ ಪಾರ್ಟ್ನರ್ ಅಂತ ಇತ್ತು ಹೇಳ್ತಾಳೆ ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳಪಂದ್ ಮಾಡ್ಕೊಂಡ್ರು ಬಿಜೆಪಿ ಕಾರ್ಯಕರ್ತರು ಸಾಯ್ಲಾಕತ್ತಾರೆ ಕೇಸ್ ಹಾಕ್ಲಕ್ಕತ್ತಾರೆ ಈಗ ನನ್ನ ಮ್ಯಾಗ ಐವತ್ತೆಂಟು ಕೇಸ್ ಹಾಕಿದ್ರು ಮಾನ್ಯವ್ ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರ್ನಾಗ ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ರೋಡಿ ರೊಡಿಗೆ ಸೀಟ್ನಾಗ ಹಾಕ್ಬಾರ್ದು ಅಂತ ಕೇಳ್ತಾರೆ ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀನಿ ಇಟ್ಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವ್ರಿಗೆ ಅಧಿಕಾರಿಗಳಿಗೆ ನೀವು ಮಾನ ಮರ್ಯಾದೆ ಐತೇನೋ ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜ್ ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ ಎಲ್ಲ ಕೇಸ್ ಖುಲಾಸೆ ಆಗ್ಯಾವ ಅಂಥ ಕೇಸು ನರೇಂದ್ರ ಮೋದಿಯವ್ರ ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವೆ ಎಲ್ಲಾನು ನಿರ್ದೋಷ ಹೇಳಿ ಎಲ್ಲಾನು ನಮ್ಮ ಬಿಡುಗಡೆ ಅವು ಸಹಿತ ಕೇಸ್ ಸೇರಿಸಿ ಐವತ್ತೆಂಟು ಹೇಳಿ ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ ಈಗ ಹೊಸದಾಗೇನು ಡಿ ಜಿ ಐ ಜಿ ಪಿ ಬಂದಾರಲ್ಲ ಸಲೀಮ್ ಬಂದಾರೆ ಯಾರು ಇನ್ಚಾರ್ಜ್ ಅವ್ರು ಮೊದಲು ಕೆಲಸ ಏನು ಮಾಡಿದ್ರು ಅಂದ್ರೆ ಆ ಚಾರ್ಜ್ ತಗೊಂಡೇನೆ ಯತ್ನಾಳ ವಿರುದ್ಧ ಕಟ್ಟಿ ಕೇಸದ ಸಲೀಮ ಅಂದ್ಕೊಳ್ಳೇನು ಮತ್ತು ಅವ್ರು ಮಾಡೋರೇ ಅಲ್ಲ ಮುಷ್ರಪ್ಪ ಸಲೀಮ ಬಂದ್ರೆ ಮತ್ತೆ ಇದೇ ಕೆಲಸ ಆಗೋದು ಆಂ ಪರ್ವೇಜ್ ಮುಗಿಸ್ರಪ್ಪ ನನ್ನ ಮ್ಯಾಗ ಅವ್ರಿಗೆ ಪ್ರಯತ್ನ ಮಾಡ್ಯಾರ ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ ಏನು ನೀವು ಕೇಸ್ ಸರಿಯಾಗಿ ಎತ್ನಾಳ್ವನ್ನೆಲ್ಲ ಕೇಸ್ ಬಿಟ್ಟು ಹೋಗಲ್ಲ ಇದು ಹೆಂಗಿದ್ ಹೋಗ್ತಾಯಿ ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ ಯಾರು ನಮ್ಮ ಬ್ರಿಗೇಡದ್ದು ಸೂಲಿಬಳ್ಳಿಯವ್ರ ಮ್ಯಾಗ ಮಾಲಿನ್ ಪ್ರಮೋದ್ ಮುತಾಲಿಕ್ರ ಮ್ಯಾಗ ಅನಂತ್ ಕುಮಾರ್ ಹೆಗಡೆ ಮ್ಯಾಗ ಸಿ ಟಿ ರವಿ ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಹ ಮ್ಯಾಗೆ ಟಾರ್ಗೆಟ್ ಕರ್ನಾಟಕದಾಗ ಇರೋರು ನಾವು ವಿಜೇಂದ್ರ ಟಾರ್ಗೆಟ್ನಾಗಿಲ್ಲ ಯಾಕಂದ್ರೆ ಅವರು ಮುಸ್ಲಿಮ್ರು ನಾವು ಅಣತಂಬ್ರ ಹೇಳ್ತಾನ ವಿಜಯೇಂದ್ರ ನಾವು ಆಳ್ತೀವಿ ನಮ್ಮ ಆಯ್ತು ನಾವು ಎಂಟ್ರಿ ನೋಡ್ರಿ ಹೇಳ ಅಂದಾಗ ಕರ್ನಾಟಕದ ಬಿಜೆಪಿ ಪಕ್ಷ ಹಿಂದೂ ಕಾರ್ಯಕರ್ತ ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜೇಂದ್ರ ಏನು ಅಧ್ಯಕ್ಷ ಸ್ಥಾನ ಅಂತ ತೆಗೆದಬಾರ್ದು ಅಂತ ಹೇಳಿ ನಮ್ಮ ಟೀಮ್ ಭಾಳ ದೊಡ್ಡದೈತಿ ನೀವು ತಟಸ್ಥತಿಯನ್ನು ಮಾಧ್ಯಮದವ್ರು ಹೇಳ್ತಿದ್ರು ಅವರು ವಿಜೇಂದ್ರ ವಿರುದ್ಧ ಅದಾರ ನಾವು ಎಲ್ಲ ವಿರುದ್ಧ ಅದೇ ಬಸವರಾಜ ಬೊಮ್ಮಾಯಿ ವಿರುದ್ಧದ ಆರ್ ಅಶೋಕ್ ವಿರುದ್ಧ ಅದ ಅಶ್ವಥ್ ನಾರಾಯಣ ವಿರುದ್ಧ ಅದ ಸಿ ಟಿ ರವಿ ಒಳಗಿಂದ ಒಳಗೆ ವಿರುದ್ಧ ಅದನ್ನ ಮ್ಯಾಗ್ ಮಾತ್ರ ಟ್ಯಾನ್ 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 ನಾಟಕ ಮಾಡ್ತಾನೆ ಇಂಥವ್ರು ನಾಟಕ ಕಂಪ್ನಿ ಮಾಡ್ಯ ಇಂಥವ್ರು ಬರ್ತಾರೆ ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ ನಾವು ಗಟ್ಟಿಯಾಗಿ ನಿಂದಿರಲಿಲ್ಲ ರಮೇಶ್ ಜಾರಕಿ ನಮ್ಮ ಜೋಡೇನೆ ಅದ್ರ ಈಗಾದರೂ ಕುಂಬಾರ ಬಂಗಾರ ನಾವು ಒಂದೇ ಇದ್ದೀವಿ ರೀ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ ನಾವು ಬೆ ಬೆಟ್ಟಿ ಹಾಕ್ತೀವಿ ಮಾತಾಡ್ತೀವಿ ಈಗಿನ ಕೆಲವೇ ಏನು ಒಂದು ವಾರನಾಗ ನಾವು ಬೆಳಗಾವ್ ಮತ್ತೆ ಸೇರ್ಲಾಕತ್ತೀವಿ ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವ್ ಸೇರೋದು ನಿಮ್ಮ ಕಣ್ಣಿಗೆ ಕಾಣಕ್ಕೆ ಸೇರ್ ಆಗ್ತೈತಿ ನಮಗೇನು ಭಯ ಇಲ್ಲ ಈಗ ನೆನಪಾಗಿತ್ತ ಹಿರಿಯ ನಾಯಕರು ಪಾಪ ಯಾರು ಜಾರಕಿ ಒಳಿದು ಸಿಡಿ ಬಿಡುಗಡೆ ಮಾಡಿಸಿದ್ರೆ ಯಾರು ವಿಜಯೇಂದ್ರ